ಜೋರಾದ ಭಕ್ತಿಯ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಾ, ಜೊತೆಗೆ ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಲಿಕ್ಕೆ ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂಥ, ಇವತ್ತು ಭಾಲ್ಕಿಯಲ್ಲಿ ನಾವೆಲ್ಲರೂ ಈ ಬಸ್ನಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಸಂಚಾರವನ್ನ ಮಾಡ್ತೇವೆ ಅಂತಂದ್ರೆ ಅದರೆಲ್ಲವನ್ನ ಬಸ್ಸಿನ ವ್ಯವಸ್ಥೆಗಳನ್ನ ನೋಡ್ಕೊಳ್ತಕ್ಕಂತಹ ನಮ್ಮ ಭಾಲ್ಕಿಯ ಬಸ್ ಘಟಕದ ವ್ಯವಸ್ಥಾಪಕರಾಗಿರ್ತಕ್ಕಂಥ ಭದ್ರಪ್ಪ ಹುಡುಗೆಯವರು, ಅವರೊಬ್ಬ ದಕ್ಷ ಅಧಿಕಾರಿಯಾಗಿ ಭಾಲ್ಕಿಗೆ ಬಂದು ಅತ್ಯುತ್ತಮ ಸೇವೆಯನ್ನ ಮಾಡ್ತಕ್ಕಂಥವ್ರು. ಅಂತವರಿಂದ ಇವತ್ತಿನ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಒಂದ್ಸಾರಿ ಅವರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಇನ್ಮುಂದೆ ವೇದಿಕೆ ಮೇಲೆ ಅವರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಇದೀಗ ಕಾರ್ಯಕ್ರಮದ ಉದ್ಘಾಟನೆಯನ್ನ, ಮಾಸಿಕ ಶರಣ ಸಂಗಮದ ಉದ್ಘಾಟನೆಯನ್ನ ನೆರವೇರಿಸಬೇಕಾಗಿ ವಿನಂತಿಸ್ಕೋತೇನೆ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ಅನ್ನುವ ಹಾಗೆ ಇವತ್ತು ಈ ಒಂದು ಜ್ಯೋತಿ ಪ್ರತಿ ತಿಂಗಳು ನಡೆಯುವಂತ ಮಾಸಿಕ ಶರಣ ಸಂಗಮ ಭಕ್ತರ ಬಾಳಿಗೆ ಬೆಳಕಾಗಿದೆ ಅಂತ ಹೇಳ್ತಾ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಪೂಜ್ಯ ಅಪ್ಪಗಳವರ ಸಾನ್ನಿಧ್ಯದಲ್ಲಿ ನಮ್ಮ ಭದ್ರಪ್ಪ ಹುಡುಗೆ ಸರ್ ಅವರು, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರೂ ಜ್ಯೋತಿ ಬೆಳಗಿಸಿ ಉದ್ಘಾಟಿಸ್ತಾ ಇದ್ದಾರೆ. ಒಂದ್ಸಾರಿ ನೀವೆಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಭಕ್ತಿಯ ಶರಣಾರ್ಥಿಗಳನ್ನ ತಿಳಿಸೋಣ. ಈ ಬೆಳಗುತ್ತಿರುವಂತ ಜ್ಯೋತಿ ನಿಜಕ್ಕೂ ಪರಮ ಪೂಜ್ಯರ ಆಶೀರ್ವಚನದ ವಾಣಿಯ ಮೂಲಕ ಪ್ರತಿ ತಿಂಗಳು ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಮಾಸಿಕ ಶರಣ ಸಂಗಮದ ನಿರಂತರ ಕಾರ್ಯಕ್ರಮಗಳು ಸಾಗಿ ಇವತ್ತು ಮುನ್ನೂರ ಹದಿನೇಳನೇ ಮಾಸಿಕ ಶರಣ ಸಂಗಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಈಗ ಜ್ಯೋತಿ ಬೆಳಗಿಸುವುದರೊಂದಿಗೆ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿರುವಂತಹ ಭದ್ರಪ್ಪ ಹುಡುಗೆ ಸರ್ ಅವರಿಗೂ ವೇದಿಕೆ ಮೇಲಿರುವ ಸರ್ವರಿಗೂ ಅನಂತ ಶರಣಾರ್ಥಿಗಳನ್ನ ತಿಳಿಸ್ತಾ, ಈಗಾಗಲೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಆಸೀನರಾಗಿರುವಂತಹ ನಮ್ಮ ಭಾಲ್ಕಿಯ ನ್ಯಾಯವಾದಿಗಳು, ಶ್ರೀಮಠದ ಪರಮಭಕ್ತರು ಆಗಿರುವಂತಹ ಶರಣ ವಿಜಯ್ ಕುಮಾರ್ ಪಾಟೀಲ್ ಸರ್ ಅವರ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಸ್ವಾಗತಿಸಿ, ಅನುಭವದ ನುಡಿಗಳನ್ನ ನುಡಿಯಲಿರುವಂತಹ ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದಂತಹ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಅದೇ ರೀತಿ ವಿಶೇಷ ಸನ್ಮಾನಕ್ಕೆ ಭಾಜನರಾದಂತ ಮೊನ್ನೆ ಅಷ್ಟೇ ನವೆಂಬರ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತ ಮಡಿವಾಳಯ್ಯ ಸಾಲಿ ಅವರು ಕೂಡ ಒಂದ್ ಐದು ಹತ್ತು ನಿಮಿಷದ ವೇದಿಕೆಗೆ ಆಗಮಿಸಲಿದ್ದಾರೆ. ಈಗಾಗಲೇ ವಚನ ಪಠಣವನ್ನ ನೆರವೇರಿಸಿರುವ ಶರಣಪ್ಪ ಬಿರಾದರ್ ಸರ್ ಅವರು, ಬಸವಗುರು ಪೂಜೆ ಮಾಡಿರುವ ಶಿಖರೇಶ್ವರ್ ಶೆಟ್ಕರ್ ಸರ್ ಅವರು, ಮುಖ್ಯ ಅತಿಥಿಗಳಾಗಿ ಆಸೀನರಾದಂತ ಮಲ್ಲಮ್ಮ ನಾಗನ್ಕೆರೆ ಅವರು, ಶಿವಾನಂದ ಗುಂದ್ಗಿ ಸರ್ ಅವರು, ಮಹಾನಂದ ದೇಶ್ಮುಖ್ ಅವರು, ಅಕ್ಕಮಹಾದೇವಿ ಶಿವರಾಜ್ ಪಾಟೀಲ್ ಅವರು, ನಾಗಶೆಟ್ಟಿ ಚೋಳ ಸರ್ ಎಲ್ಲರನ್ನ ಗುರುತಿಸಿ ವೇದಿಕೆಗೆ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ಸರ್ವರನ್ನ ಬರಮಾಡಿಕೊಂಡು ಇಂದಿನ ಕಾರ್ಯಕ್ರಮದಲ್ಲಿ ನೇರವಾಗಿ ನಾನು ನಮ್ಮ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ತಾವು ನುಡಿಪೀಠಕ್ಕೆ ಆಗಮಿಸಿ ಶರಣ ಸಂಗಮ ಈ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವದ ನುಡಿಗಳನ್ನ ಈ ಅನುಭವದ ನುಡಿಗಿನ ಮುಂಚಿತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿರುವಂತಹ ನಮ್ಮ ಭದ್ರಪ್ಪ ಹುಡುಗೆ ಸರ್ ಅವರು ಇದೀಗ ಉದ್ಘಾಟನೆಯ ನುಡಿಗಳನ್ನ ಮಾತನಾಡ್ತಾರೆ. ನಾವು ನೀವೆಲ್ಲರೂ ಅವರ ವಾಣಿಯನ್ನ ಆಲಿಸೋಣ.
ಹಾಂ, ನೈನ್ಟೀನ್ ಫಾರ್ಟಿ ಸೆವೆನ್ದಾಗ ಗಾಂಧಿ ಸತ್ತಾಗ.
ಓಂ ಗುರುಬಸವಾಯ ನಮಃ. ಶ್ರೀ ಗುರು ಬಸವಣ್ಣವರ ಅನ್ನು ಮನದಲ್ಲಿ ನೆನೆಯುತ್ತಾ ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು ಅನುಭವ ಮಂಟಪ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಪೂಜ್ಯ ಗುರುಬಸವ ಪಟ್ಟದೇವರು ಕೂಡ ಆಗಮಿಸಬೇಕಿದ್ದು ಬಂದಿಲ್ಲ, ಅವರು ಕೂಡ ನಾನು ಪಾದಕ್ಕೆ ನಮಸ್ಕರಿಸುತ್ತಾ, ಮತ್ತು ಇಲ್ಲಿ ವಿಜಯಕುಮಾರ್ ಪಾಟೀಲ್ ಅವರು ಪಾಟೀಲ್ ಅವರೇ, ಶ್ರೀ ಪ್ರಭುಲಿಂಗ ಕಾಮಣ್ಣನವರೇ, ಶರಣ ಮಡಿವಾಳ ಅಲ್ಲಿ ಆಲೂರವರೇ, ಶರಣ ಶರಣ ಬಿರಾದರ್ ಅವರೇ, ಶರಣ ಶಿವಶೇಖರ ಶೆಟ್ಕಾರ್ ಅವರೇ, ಶರಣ ಮಲ್ಲಯ್ಯ ನಾಗಶೆಟ್ಟಿ ಅವರೇ, ಶರಣ ಶಿವಾನಂದ್ ಗಂದಿಗೆ ಅವರೇ, ಶರಣೆ ಮಹಾನಂದ ದೇಶ್ಮುಖ್ ಅಕ್ಕ ಮಹಾದೇವಿ ಶಿವರಾಜ್ ಪಾಟೀಲ್ ಅವರೇ, ಶರಣ ದೀಪಕ್ ಕಮಟೆ ಅವರೇ, ಶರಣ ನಾಗಶೆಟ್ಟಿ ಚೋಳೆ ಅವರೇ, ಮತ್ತು ಇಲ್ಲಿ ನೆರೆದಂಥ ಎಲ್ಲ ನನ್ನ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಿದ್ದಾರೆ ಮತ್ತು ಎಲ್ಲ ನನ್ನ ಚಿಕ್ಕ ಮಕ್ಕಳೇ, ಇಂದಿನ ದಿವಸ ನಾನು ಇಲ್ಲಿ ಉದ್ಘಾಟಕರಾಗಿ ಕರೆದು ಕರೆದು ಒಂದು ಒಳ್ಳೆಯ ಸಾನ್ನಿಧ್ಯವನ್ನು ವಹಿಸೋಕ್ಕೆ ನನಗೆ ಗುರುಗಳು ಒಂದು ಅನುಭವ ಕೊಟ್ಟಿದ್ದರು. ಆದರೂ ನಾನು ಗುರುಗಳು ಮೊದಲು ಕೂಡ ನಾನು ಇಲ್ಲಿ ಮಠಕ್ಕೆ ನಾನು ಮೂರು ವರ್ಷ ಮೊದಲು ಬಂದಾಗ ಕೂಡ ನಾನು ಮಠಕ್ಕೆ ಬಂದು ಒಂದು ಸಣ್ಣ ಒಂದು ಹುಡುಗರಿಗೆ ಒಂದು ದಾಸೋಹವನ್ನು ಮಾಡಿದ್ದೇನೆ. ಆದರೆ ಗುರುಗಳಿಗೆ ಅವಾಗ ಇರಲಿಲ್ಲ, ಅವರು ನಮ್ಮ ಇವರು ಪಂಚಾಕ್ಷರಿ ಸಾಹೇಬ್ ಇದ್ದರು. ಆ ನಾನು ಇಲ್ಲಿ ಮೂರು ಗಂಟೆಗೆ ಬಂದು ಹಿಂದೆ ಬಂದು ನಾನು ಒಂದು ದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಫಸ್ಟ್ ಫಸ್ಟ್ ಮೊದಲಿಗೆ ನಾನು ನಾನು ಇದು ಅಪಾಯಿಂಟ್ ಆಗಿ ಬಂದಾಗ, ಟ್ರಾನ್ಸ್ಫರ್ ಆಗಿ ಬಂದಾಗ. ಆದರೆ ನಾವು ನಮ್ಮ ಕೂಡ ನಾನು ಕೂಡ ನಮ್ಮ ಗುರುಗಳ ಸಾನ್ನಿಧ್ಯದಿಂದ ಮೊದಲಿನ ಗುರುಗಳು ನಾವು ಭಾಳ ಇಲ್ಲಿ ಅವರು ಗುರುಗಳು ಒಳ್ಳೆಯ ರೀತಿಯಿಂದ ಒಂದು ಶರಣ ಶರಣ ಸಮ್ಮೇಳನ, ಶರಣ ಮಾಸಿಕ ಇವೆಲ್ಲ ಇವೆಲ್ಲ ಕಾರ್ಯಕ್ರಮ ನಡೆಸಿ ಇಲ್ಲಿ ಇಲ್ಲಿ ನಮ್ಮ ಭಾಲ್ಕಿ ತಾಲೂಕ ಮತ್ತು ಭಾಲ್ಕಿ ಶರಣರಿಗೆ ಒಂದು ಒಳ್ಳೆಯ ರೀತಿಯ ಒಂದು ಅನುಭವ ಗೋಷ್ಠಿ ನಡೆಸಿ ಎಲ್ಲರಿಗೂ ಒಂದು ಒಳ್ಳೆಯ ಮನೋಭಾವ ಬೆಳೆಸಿ ಮತ್ತು ಧರ್ಮ ಚಿಂತನೆಯನ್ನು ಮಾಡ್ತಿದ್ದಕ್ಕೆ ಅವರಿಗೆ ನಾವು ಕೋಟಿ ಕೋಟಿ ನಮನ ಹೇಳಬೇಕಾಗುತ್ತೆ. ಇಂಥ ಒಳ್ಳೆ ಒಳ್ಳೆಯ ಕಾರ್ಯಕ್ರಮವನ್ನು ಏನು ನಡೆಸ್ತಾ ಇಲ್ಲಿ ಗುರುಗಳು ಅಂತೇಳಿ ನನ್ನ ಎರಡು ಮಾತು ಇಲ್ಲಿಗೆ ಮುಗಿಸ್ತೇನೆ.
ಕಾರ್ಯಕ್ರಮ ಉದ್ಘಾಟಿಸಿ ಇಲ್ಲಿವರೆಗೆ ಮಾತನಾಡ್ತಾ, ಪೂಜ್ಯ ಅಪ್ಪಗಳವರ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಮಾಸಿಕ ಶರಣ ಸಂಗಮ ಪ್ರತಿಯೊಬ್ಬರ ಬೆಳಕಿಗೂ ಬದುಕಿಗೂ ಒಳಿತಾಗುವಂತ ಕಾರ್ಯ ನಡೀತಾ ಇದೆ ಅನ್ನುವಂಥ ಮಾತನ್ನ ನಮ್ಮೊಂದಿಗೆ.